ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಶುಭವಾರ್ತೆ ಎಂಬ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಸಂಧಿಸುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಈ ದಿನ ನಾವು ಧ್ಯಾನಿಸಲಿರುವಂಥ ವಿಷಯ, ನೂತನ ಸಂಗತಿಗಳನ್ನು ದೇವರು ಮಾಡುವನು, ನೂತನ ಸಂಗತಿಗಳನ್ನು ಮಾಡುವಾತನು. ಅದಕ್ಕೆ ಆಧಾರವಾಗಿ ಪ್ರಕಟಣೆ ಗ್ರಂಥ 21ನೇ ಅಧ್ಯಾಯ 5ನೇ ವಾಕ್ಯ. ಆಗ ಸಿಂಹಾಸನದ ಮೇಲೆ ಕೂತಿದ್ದವನು, ಇಗೋ ಎಲ್ಲವನ್ನ ಹೊಸದು ಮಾಡುತ್ತೇನೆ. ನಮ್ಮ ದೇವರು ನೂತನ ಸಂಗತಿಗಳನ್ನು ಮಾಡುವಾತನು. ದೇವರು ನಮ್ಮ ಜೀವಿತದಲ್ಲಿ ಎಲ್ಲವನ್ನ ಹೊಸದು ಮಾಡಲು ಬಯಸುತ್ತಾರೆ. ಏಕೆಂದರೆ ಅವರೇ ನೂತನ ಸ್ವಭಾವ ಕೊಡುವವರು, ಅವರೇ ನೂತನ ಬಾಗಿಲನ್ನು ತೆರೆಯುವವರು, ಅವರೇ ನೂತನವಾದ ಆಶೀರ್ವಾದಗಳನ್ನು ನೀಡುವಂಥ ದೇವರು. ಆತನು ನಮ್ಮ ದೇವರು ನೂತನ ಕಾರ್ಯಗಳನ್ನು ಮಾಡುವ ದೇವರು. ಆದರೆ ಒಂದು ಕಂಡೀಷನ್ ಇದೆ. ಏನು ಆ ಕಂಡೀಷನನ್ನು ಯೆಶಾಯ ಬರೆದ ಪ್ರವಾದನ ಗ್ರಂಥ 43ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಯೆಹೋವನು ಹೀಗೆನ್ನುತ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡ್ರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡ್ರಿ, ಈಗೋ ಹೊಸ ಕಾರ್ಯವನ್ನು ಮಾಡುವೆನು. ನೋಡಿ, ಇಲ್ಲಿ ದೇವರು ಒಂದು ಕಂಡೀಷನ್ನೊಂದಿಗೆ ಒಂದು ಆಶೀರ್ವಾದವನ್ನು ಇಟ್ಟಿದ್ದಾರೆ. ಏನು? ಹಳೆ ಸಂಗತಿಗಳನ್ನು ಮರೆತು ಬಿಡು, ಆಗ ನಾನು ಹೊಸ ಸಂಗತಿಯನ್ನ ಮಾಡುವೆನು. ಹೌದು ಪ್ರೀತಿಯುಳ್ಳ ದೇವ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಹಳೆಯ ಸಂಗತಿಗಳನ್ನು ಮರೆಯದಿದ್ದರೆ, ಹಳೆಯ ಸಂಗತಿಗಳನ್ನು ಬಿಡದಿದ್ದರೆ, ಹಳೆಯ ಕಾರ್ಯಗಳನ್ನು ಯೋಚಿಸುವುದು ಬಿಡದಿದ್ದರೆ ಹೊಸ ಸಂಗತಿಗಳು ನಮ್ಮ ಜೀವಿತದಲ್ಲಿ ನಡೆಯುವುದಿಲ್ಲ. ಅದಕ್ಕೆ ಬೈಬಲ್ ಹೇಳ್ತದೆ, ನೀನು ಹಳೆಯ ಸಂಗತಿ ಮರೆತು ಬಿಡು, ಪುರಾತನ ಕಾರ್ಯಗಳನ್ನು ಮರೆತು ಬಿಡು, ಆಗ ನಾನು ಹೊಸ ಕಾರ್ಯಗಳನ್ನು ಮಾಡುವೆನು. ನೋಡ್ರಿ, ನಮ್ಮ ದೇವರು ಹೊಸ ಕಾರ್ಯಗಳನ್ನು ಮಾಡುವರು ಎಂಬುದಾಗಿ ಹೇಳುವಾಗ ನಮ್ಮ ಜೀವಿತದಲ್ಲಿ ನೂತನ ಜೀವನವನ್ನು ಉಂಟು ಮಾಡುತ್ತಾರೆ, ಒಂದು ಹೊಸ ಜೀವನವನ್ನು ಕೊಡುತ್ತಾರೆ. 2 ಕೊರಿಂಥ 5:17 ಹೇಳುತ್ತದೆ, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಈಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು. ಒಮ್ಮೆ ಒಬ್ಬ ವಯಸ್ಸಾದ ಮನುಷ್ಯನಿಗೆ ಒಂದು ಹಳೆ ಮನೆ ಇತ್ತು. ಆ ಮನೆಯನ್ನು ಮಾರುವಂತೆ ಕೆಲವರು ಹೇಳಿದರು. ಆದರೆ ಆ ಮನುಷ್ಯನು ಆ ಮನೆಯನ್ನು ಸಂತೋಷವಾಗಿ ಮಾರಲು ಒಪ್ಪಿಕೊಂಡನು. ಆದರೆ ಕೆಲವು ಅವರು ಕೇಳುವ ಹಣಕ್ಕೆ ಅದನ್ನು ಮಾರಲು ಒಪ್ಪಿಕೊಂಡ ನಂತರವಾಗಿ ಮನೆಯ ಹೊರಗಡೆ ಪೇಂಟಿಂಗ್ ಮಾಡಿ ಮನೆಯ ಮೇಲೆ ಅಂಚನ್ನು ಸರಿಪಡಿಸಿದನು.
ಅದು ಮಾತ್ರವಲ್ಲ, ಮುಂದುಗಡೆ ಪಾರ್ಕಿಂಗ್ ಪ್ಲೇಸಲ್ಲಿ ಗಿಡಗಳನ್ನು ನೆಟ್ಟನು. ಆ ಮನೆ ಕೊಂಡುಕೊಂಡವರು ಮನೆಯನ್ನು ಕೊಂಡುಕೊಂಡಿದ್ದಕ್ಕಾಗಿ ಹೆಮ್ಮೆ ಪಡಬೇಕೆಂಬುದಾಗಿ ಎಲ್ಲವನ್ನ ಸರಿಪಡಿಸಿ ಮನೆಯ ಬೀಗವನ್ನು ಅವರಿಗೆ ಕೊಟ್ಟು ಬಿಟ್ಟನು. ಆದರೆ ಮನೆ ಕೊಂಡುಕೊಂಡವರು ಮರುದಿನ ಒಂದು ದೊಡ್ಡ ಬುಲ್ಡೋಜರನ್ನು ತಂದು ಆ ಮನೆಯನ್ನು ಕೆಡುವ ಹಾಕಿದರು. ಅದನ್ನು ಕಂಡ ಆ ವಯಸ್ಸಾದಂಥ ಮನುಷ್ಯನು ತತ್ತರಿಸಿ ಹೋಗಿ, ಯಾಕೆ ಮನೆಯನ್ನು ಕೆಡುತ್ತಾ ಇದ್ದೀರಿ ಎಂದು ಕೇಳಿದನು. ಅದಕ್ಕೆ ಆ ಮನೆಯನ್ನು ಕೊಂಡುಕೊಂಡವರು, ಅಯ್ಯ, ನಮಗೆ ಅಂಚು ಹಾಕಿದ ಹಳೆ ಮನೆ ಬೇಡ, ಈ ಸ್ಥಳದಲ್ಲಿ ಒಂದು ದೊಡ್ಡ ಅಪಾರ್ಟ್ಮೆಂಟನ್ನು ನಾವು ಕಟ್ಟುತ್ತೇವೆ, ಈ ಹಳೆ ಮನೆಯನ್ನೇ ನಾವು ಆಲ್ಟ್ರೇಷನ್ ಮಾಡೋದಿಲ್ಲ, ಈ ಸ್ಥಳದಲ್ಲಿ ನೂತನವಾದ ಒಂದು ಕಟ್ಟಡವನ್ನು ಕಟ್ಟುತ್ತೇವೆ ಎಂಬುದಾಗಿ ಹೇಳಿದ್ರಂತೆ. ಹೌದು ಪ್ರಿಯರೇ, ಅದೇ ವಿಧದಲ್ಲಿ ನಮ್ಮ ದೇವರು ನಿಮ್ಮ ಜೀವಿತದಲ್ಲಿ ಮಾಡುವವರಾಗಿದ್ದಾರೆ. 2 ಕೊರಿಂಥ 5:17 ಹೇಳುವ ಹಾಗೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನನ್ನು ನಾನು ರಿಪೇರಿ ಮಾಡ್ತೇನೆಂಬುದಾಗಿ ದೇವರು ಹೇಳಿಲ್ಲ. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾಗುವನು, ಅವನನ್ನು ಸರಿಪಡಿಸ್ತೇನೆಂಬುದಾಗಿ ವಾಕ್ಯ ಹೇಳಲ್ಪಡಲಿಲ್ಲ. ನೂತನವಾದ ಒಂದು ಸೃಷ್ಟಿ ನಮ್ಮ ಜೀವಿತದಲ್ಲಿ ಕೂಡ ಪ್ರತಿಯೊಂದು ಕಾರ್ಯಗಳಿಗೆ ನೂತನವಾದ ಸಂಗತಿಗಳನ್ನು ದೇವರು ಮಾಡುವವರಾಗಿದ್ದಾರೆ. ಎರಡನೇದಾಗಿ ಒಂದು ಹೊಸ ಜೀವನವನ್ನು ಕೊಡುತ್ತಾರೆ. ಎರಡು, ದೇವರು ಹೊಸ ಕೃಪೆಯನ್ನು ಕೊಡುತ್ತಾರೆ. ಪ್ರಲಾಪಗಳು 3ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ನಾವು ನೋಡುವಾಗ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾ ವರಗಳು ನಿಂತು ಹೋಗವು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ದೇವರು ನಮಗೆ ಎರಡನೇದಾಗಿ ನೂತನವಾದ ಕೃಪೆಯನ್ನು ಕೊಡುತ್ತಾರೆ. ನೋಡಿ, ನಿನ್ನೆ ದಿವಸ ಒಂದು ಕೃಪೆಯನ್ನು ದೇವರು ಕೊಟ್ಟಿರೋದಾದರೆ ಅದನ್ನು ನೀನು ಉಪಯೋಗಿಸಿಲ್ಲ ಎಂಬುದಾಗಿ ದೇವರು ಮರು ದಿವಸ ನಿನ್ನೇನ ನಾನು ಕೃಪೆ ಕೊಟ್ಟಿದ್ದೀನಪ್ಪ, ಅದನ್ನು ನೀನು ಉಪಯೋಗ ಮಾಡಿಕೊಂಡಿಲ್ಲ, ನೀನು ಅದನ್ನು ಈ ದಿನ ಉಪಯೋಗಿಸಿ ಎಂಬುದಾಗಿ ದೇವರು ಹೇಳೋದಿಲ್ಲ. ಪ್ರತಿನಿತ್ಯ ಹೊಸ ದಿನದಲ್ಲಿ ಹೊಸ ಕೃಪೆ ಕೊಡ್ತಾರೆ. ಬೈಬಲ್ ಹೇಳ್ತದೆ, ಇಸ್ರಾಯೇಲ್ ಜನರಿಗೆ ದೇವರು ಮನ್ನವನ್ನು ಕೊಡುವಾಗ ಪ್ರತಿ ದಿವಸ ಹೊಸ ಮನ್ನ. ಕೆಲವರೆಲ್ಲ ಆಸೆ ಪಟ್ಟು ಆ ಮನ್ನನ್ನು ಹಾಗೆ ಜಾಸ್ತಿ ತೊಗೊಂಡು ಬಿಡ್ತಾ ಇದ್ರಂತೆ. ನಾಳೆ ನಮಗೆ ಈಗಿರೋ ಜನ್ರೇಷನ್ ಹೇಗೆ ಇವತ್ತು ಅಡುಗೆನ ನಾಳೆ ಇಟ್ಕೊಂಡು ಊಟ ಮಾಡೋಣ, ಅದೇ ಥರ ಇಸ್ರಾಯೇಲ್ರು ಇಟ್ಕೊಂಡಾಗ ಅದು ಕೆಟ್ಟು ಹೋಗ್ಬಿಡ್ತಾ ಇತ್ತಂತೆ. ನೋಡಿ, ದೇವರು ಯಾವಾಗಲೂ ಹೊಸ ಕೃಪೆ ಕೊಡ್ತಾರೆ. ಆ ದಿನಕ್ಕೆ ಬೇಕಾದಂಥ ಹೊಸ ಕೃಪೆ, ಆ ದಿನಕ್ಕೆ ಬೇಕಾದಂಥ ಹೊಸ ಬಲ, ಆ ದಿನಕ್ಕೆ ಬೇಕಾದಂಥ ಹೊಸ ಆಶೀರ್ವಾದವನ್ನು ಕೊಡ್ತಾರೆ. ಇದು ಸಂಗತಿ ಹೇಳುವಾಗ ನನಗೊಂದು ಚಿಕ್ಕ ಉದಾಹರಣೆ ನೆನಪಿಗೆ ಬರ್ತದೆ. ಒಬ್ಬ 80 ವರ್ಷದ ವೃದ್ಧನಿಗೆ ಹೃದಯದ ಆಪರೇಷನ್ ಆಯ್ತಂತೆ. ಡಾಕ್ಟರ್ ಡಿಸ್ಚಾರ್ಜ್ ಮಾಡುವ ಸಮಯದಲ್ಲಿ ಬಿಲ್ಲನ್ನು ಕೊಟ್ಟರಂತೆ, 10 ಲಕ್ಷ ಬಿಲ್ಲು. ಆ ವೃದ್ಧ ತಂದೆಯ ಕಣ್ಣಿನಲ್ಲಿ ಧಾರಾಳವಾಗಿ ಕಣ್ಣೀರು ಸುರಿಸುವುದಕ್ಕೆ ಪ್ರಾರಂಭಿಸಿತು. ಡಾಕ್ಟರ್ ಹೇಳಿದ್ರು, ಅಳಬೇಡ್ರಿ, ಸ್ವಲ್ಪ ಬಿಲ್ಲನ್ನು ನಾವು ಕಡಿಮೆ ಮಾಡ್ತೇವೆ, 8 ಲಕ್ಷ ಕೊಟ್ಟರೆ ಸಾಕು. ತಿರುಗಿ ಹತ್ರಂತೆ, ತಿರುಗಿ ಇಲ್ಲ 7 ಲಕ್ಷ ಕೊಟ್ಟರೆ ಸಾಕು. ಆಗ ವೃದ್ಧ ಹೇಳಿದ್ರಂತೆ, ಡಾಕ್ಟರ್ 7 ಲಕ್ಷ ಅಲ್ಲ, 10 ಲಕ್ಷ ಅಲ್ಲ, 20 ಲಕ್ಷ ಕೇಳಿದ್ರು ಕೊಡುವಂಥ ಸಾಮರ್ಥ್ಯ ನನಗಿದೆ, ಅದರಿಂದ ನಾನು ಅಳುತ್ತಾ ಇಲ್ಲ.
ಈ ಸಮಯದಲ್ಲಿ ದೇವರ ಕೃಪೆಯನ್ನು ನೆನಪು ಮಾಡಿಕೊಂಡು ಅಳುತ್ತಿದ್ದೇನೆ. ನನ್ನ ದೇವರು ಒಂದೊಂದು ದಿನವೂ ಹೊಸ ಕೃಪೆಯನ್ನು ಕೊಟ್ಟು ಒಂದು ದಿವಸವಾದರೂ ಅದಕ್ಕೆ ಚಾರ್ಜ್ ಮಾಡಲಿಲ್ಲ, ಒಂದು ದಿವಸವಾದರೂ ಅದಕ್ಕೆ ಬಿಲ್ಲನ್ನು ಕಳುಹಿಸಲಿಲ್ಲ. ಆದರೆ ಆ ಹೊಸ ಕೃಪೆಗಾಗಿ ನಾನು ದೇವರನ್ನ ಸ್ತುತಿಸುತ್ತಾ ಇದ್ದೇನೆ ಎಂಬುದಾಗಿ ಆ ವೃದ್ಧ ಹೇಳಿದಂತೆ. ಹೌದು ಪ್ರಿಯರೇ, ದೇವರ ಹೊಸ ಕೃಪೆಗಾಗಿ ದೇವರನ್ನ ಸ್ತುತಿಸ್ರಿ. ದೇವರ ಕೃಪೆಯನ್ನು ನೆನಪು ಮಾಡಿಕೊಳ್ಳುವಾಗ ನಮ್ಮ ಹೃದಯ ಕೃತಜ್ಞತೆಯಿಂದ ದೇವರೇ ನಿನ್ನ ಕೃಪೆಗಾಗಿ ಸ್ತೋತ್ರ ಎಂಬುದಾಗಿ ಹೇಳಬೇಕು. ನಾನು ಹೇಳಿದೆ, ನೂತನ ಜೀವನ ದೇವರು ಕೊಡುತ್ತಾರೆ, ನೂತನ ಕೃಪೆಯನ್ನು ದೇವರು ಕೊಡುತ್ತಾರೆ, ಮೂರನೇದಾಗಿ ನೂತನ ಆಶೀರ್ವಾದವನ್ನು ದೇವರು ಕೊಡುತ್ತಾರೆ. ಆದಿಕಾಂಡ 32:26 ವಾಕ್ಯದಲ್ಲಿ ಯಾಕೋಬನು ದೇವರನ್ನ ಕೇಳುತ್ತಾ ಇದ್ದಾನೆ, ದೇವರೇ ನೀನು ನನ್ನನ್ನು ಆಶೀರ್ವದಿಸದ ಹೊರತು ನಾನು ನಿನ್ನನ್ನು ಬಿಡುವುದಿಲ್ಲ. ದೇವರಲ್ಲಿ ಆಶೀರ್ವಾದ ಮಾಡಿದ್ರು. ಅದಕ್ಕೆ ಮುಂಚೆ ತಾತ್ಕಾಲಿಕ ಆಶೀರ್ವಾದವನ್ನು ಅವನಿಗೆ ಕೊಟ್ಟಿದ್ರು. ಆ ರಾತ್ರಿ ಕೊಟ್ಟಂಥ ಒಂದು ಆಶೀರ್ವಾದ ಇದೆ ನೋಡ್ರೆ, ಅದು ನೂತನ ಆಶೀರ್ವಾದ. ಅವನ ಹೆಸರು ಬದಲಾಯಿತು, ಅವನ ಜೀವನ ಬದಲಾಯಿತು, ಅವನ ಜೀವನದ ಸಂಗತಿಗಳೇ ಬದಲಾಯಿತು. ದೇವರು ಒಂದು ದೊಡ್ಡ ಅದ್ಭುತವನ್ನು, ದೊಡ್ಡ ಆಶೀರ್ವಾದವನ್ನು ಯಾಕೋಬನ ಜೀವಿತದಲ್ಲಿ ಕೊಟ್ಟರು. ಹೌದು ಪ್ರಿಯರೇ, ನನ್ನ ದೇವರು ನಿಮ್ಮ ಜೀವನದಲ್ಲಿ ನೂತನ ಸಂಗತಿಗಳನ್ನು ಮಾಡುವ ದೇವರಾಗಿದ್ದಾರೆ. ಹೊಸ ಜೀವನವನ್ನು ಕೊಡುತ್ತಾರೆ, ಹೊಸ ಕೃಪೆಯನ್ನು ಕೊಡುತ್ತಾರೆ, ಹೊಸ ಬಲವನ್ನು ಕೊಡುತ್ತಾರೆ. ಅದು ಮಾತ್ರವಲ್ಲ, ಹೊಸ ಆಶೀರ್ವಾದಗಳನ್ನು ಕೊಡ್ತಾರೆ. ನಾವು ಪ್ರಕಟಣೆ ಗ್ರಂಥದಲ್ಲಿ ನಾವು ನೋಡುವಾಗ 2ನೇ ಅಧ್ಯಾಯ 17ನೇ ವಾಕ್ಯ, ದೇವರು ನಮಗೆ ಹೊಸ ಹೆಸರನ್ನು ಕೊಡ್ತಾರಂತೆ. ಪ್ರಕಟಣೆ 5:9 ನೋಡುವಾಗ ಹೊಸ ಹಾಡು ಕೊಡ್ತಾರಂತೆ. ಯೋಹಾನ 13:34 ನೋಡುವಾಗ ಯೇಸು ಸ್ವಾಮಿ ಒಂದು ಹೊಸ ಆಜ್ಞೆ ಕೊಟ್ಟಿದ್ದಾರೆ. ಇಬ್ರಿಯ ಪತ್ರಿಕೆ 10:19-20 ವಾಕ್ಯ ನೋಡುವಾಗ ಅಲ್ಲಿ ದೇವರು ನಮಗೆ ಹೊಸ ದಾರಿಯನ್ನು ಕೊಟ್ಟಿದ್ದಾರೆ. ಯೆಶಾಯ 40:31 ನೋಡುವಾಗ ಹೊಸ ಬಲ ಉಂಟಾಗುತ್ತೆ. Ezekiel 36:26 ಹೊಸ ಮನಸ್ಸನ್ನು ದೇವರು ಕೊಟ್ಟಿದ್ದಾರೆ. ಹೌದು ಪ್ರಿಯತಿಯುಳ್ಳ ದೇವ ಮಕ್ಕಳೇ, ಅದೇ ಹೊಸ ಸಂಗತಿಗಳನ್ನು ದೇವರು ನಿಮ್ಮ ಜೀವಿತದಲ್ಲಿ ಮಾಡಲಿ. ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ನೀ ನೂತನ ಸಂಗತಿಗಳನ್ನು ಮಾಡುವ ದೇವರು, ಹೊಸ ಕಾರ್ಯಗಳನ್ನು ಮಾಡುವ ದೇವರು. ನೀನು ಹೊಸ ಕಾರ್ಯಗಳನ್ನು ಮಾಡುವುದಕ್ಕೆ ನಮ್ಮ ಜೀವಿತದಲ್ಲಿ ತಡೆಯಾಗಿರುವ ಹಳೆಯ ಜೀವಿತವನ್ನು ನೀಗಿಸ್ರಿ, ಹಳೆಯ ಯೋಚನೆಗಳನ್ನು ನೀಗಿಸ್ರಿ, ಹಳೆಯ ಸ್ವಭಾವಗಳನ್ನು ನೀಗಿಸಿ ನಮ್ಮನ್ನು ನಡೆಸಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನಿಮ್ಮ ಕೈಗಳಲ್ಲಿ ಒಪ್ಪಿಸ್ತೇವೆ. ಅದ್ಭುತ ಮಾಡ್ರಿ. ಇದನ್ನು ವೀಕ್ಷಿಸ್ತಾ ನೋಡುತ್ತಾ ಇರುವ ಎಲ್ಲ ದೇವ ಮಕ್ಕಳನ್ನು ಧಾರಾಳವಾಗಿ ಆಶೀರ್ವಾದ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಕರ್ತನು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you all.